ಪುಲೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ವೇದಿಕೆ ಮೇಲೆ ಎಲ್ಲ ಜಿಲ್ಲಾಧ್ಯಕ್ಷರಿದ್ದಾರೆ, ಡಾಕ್ಟರ್ ಮೀರಾ ಶಿವಲಿಂಗೆ ಅವರು ಇದ್ದಾರೆ, ಹಾಗೂ ರಾಜ್ಯಾಧ್ಯಕ್ಷರಂತ ಸನ್ಮಾನ್ಯ ಕೆ ನಾಗೇಶ್ ಅವರು ಇದ್ದಾರೆ. ವೇದಿಕೆ ಮುಂಭಾಗದಲ್ಲಿ ವಿವಿಧ ಜಿಲ್ಲೆಗಳಿಂದ ಬಂದಿರುವಂಥ ಅನೇಕ ಶಿಕ್ಷಕ ಬಂಧುಗಳು ಜೊತೆಗೆ ನಾಯಕರುಗಳು ತಾವೆಲ್ಲ ಇಲ್ಲಿದ್ದೀರಾ. ಯಾಕೆ ನಾನು ನಾಯಕರು ಅಂತ ಹೇಳಿದೆ ಅಂದರೆ, ತಾವೆಲ್ಲರೂ ಕೂಡ ತಮ್ಮ ಶಿಕ್ಷಕ ವೃತ್ತಿಯ ಜೊತೆಗೂಡಿ ಎಲ್ಲ ಶಿಕ್ಷಕ ಬಂಧುಗಳ ಆಗು ಹೋಗುಗಳನ್ನು, ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ನಾಯಕತ್ವದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಾ. ಭಾಳ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಮಂಡ್ಯ ಜಿಲ್ಲೆಯಲ್ಲಿ ಆಯೋಜನೆ ಆಗಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶಿಕ್ಷಕರ ಸವಾಲುಗಳು, ಸಮಸ್ಯೆಗಳು, ಬೇಡಿಕೆಗಳು, ಕೊರತೆಗಳು ಇವೆಲ್ಲವನ್ನು ಕೂಡ ಚರ್ಚೆ ಮಾಡಲಿಕ್ಕೆ ಇದೊಂದು ಸೂಕ್ತವಾದಂಥ ವೇದಿಕೆ ಆಗಿದೆ. ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇರುವಂಥ ಒಂದು ವಿಷಯ ಎಲ್ರಿಗೂ ಕೂಡ ಒಂದು ಸವಾಲಾಗಿರ್ತಕ್ಕಂಥದ್ದು. ಅದನ್ನು ಯಾವ ರೀತಿ ಹೊರಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಬಂದಿರುವಂಥ ಎಲ್ಲ ಶಿಕ್ಷಕ ಬಾಂಧವರು ಆತ್ಮವಿಶ್ಲೇಷಣೆಯನ್ನು ಮಾಡಿ ಅದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಶ್ರಮಿಸಬೇಕಾಗ್ತದೆ. ಕನ್ನಡ ಶಾಲೆಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಮುಚ್ಚುತ್ತಾ ಇದೆ ಅಂತ ಹೇಳಿದರೆ ಅದು ನಮ್ಮೆಲ್ಲರ ಹೆಗ್ಗಳಿಕೆ ಅಲ್ಲ. ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡಿಕೊಂಡು ಅದನ್ನು ತಡೆಗಟ್ಟಲಿಕ್ಕೆ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದನ್ನು ಚಿಂತನೆಯನ್ನು ಮಾಡುವಂಥ ಸಮಯ. ಯಾಕೆ ಅಂತೇಳಿದರೆ, ಇವತ್ತು ಸಾಧನೆಯ ಹಾದಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಅನೇಕ ಸಾಧಕರು ಸಾಧನೆ ಮಾಡಿ ಬಂದಿರೋಂಥದ್ದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ. ಹಾಗಾಗಿ ನಾನು ಒಂದು ಸರ್ಕಾರಿ ಶಾಲೆಯಲ್ಲಿ ಇಡೀ ಒಂದು ಶಿಕ್ಷಣವನ್ನು ಸರ್ಕಾರಿ ಶಾಲೆ, ಪ್ರೌಢಶಾಲೆ, ಕಾಲೇಜು ಎಲ್ಲವನ್ನೂ ಕೂಡ ಸರ್ಕಾರಿ ಸಂಸ್ಥೆಯಲ್ಲಿ ಓದಿ ಇವತ್ತು ಇಲ್ಲಿ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ ಅಂದರೆ ಅದು ಕಾರಣ ನಮ್ಮ ಸರ್ಕಾರಿ ಶಾಲೆಗಳು. ನಮ್ಮೂರಲ್ಲಿ ನಮ್ಮದು ಸರ್ಕಾರಿ ಶಾಲೆಗಳು ಮುಚ್ಚಿದ್ರೆ ನಾನು ಇವತ್ತು ನಿಲ್ತಿರ್ಲಿಲ್ಲ. ನಾವೆಲ್ಲರೂ ಕೂಡ ಅದರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಒಂದು ಶಾಲೆಯನ್ನು ಮುಚ್ಚಿದರೆ ಅದರಿಂದ ಮುಂದೆ ಆಗುವಂಥ ದುಷ್ಪರಿಣಾಮಗಳೇನು ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಚಿಂತನೆಯನ್ನು ಮಾಡಬೇಕಾಗತ್ತೆ. ಆ ನಿಟ್ಟಲ್ಲಿ ನನ್ನ ವಿನಂತಿ ಇಷ್ಟೇ, ತಾವೆಲ್ಲರೂ ಕೂಡ ಇದರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ನಾಗೇಶ್ ಅವರು ಮತ್ತು ಅವರೆಲ್ಲ ಪದಾಧಿಕಾರಿಗಳು ನಮ್ಮ ಕಚೇರಿಗೆ ಬಂದು ಈ ಕಾರ್ಯಕ್ರಮ ಪ್ರಾರಂಭವಾಗುವಂಥ ಮುಂಚೆ ತಾವೊಂದು 20ರಿಂದ 25 ನಿಮಿಷ ನಮ್ಮ ಎಲ್ಲ ಶಿಕ್ಷಕ ಬಾಂಧವರಿಗೆ ಒಂದೆರಡು ಮಾತನಾಡಬೇಕು ಅಂತ ಹೇಳಿದರು. ಅದಕ್ಕೆ ನಾನು ತಕ್ಷಣ ಒಪ್ಕೊಂಡೆ. ನಿನ್ನೆಯಿಂದ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂದರೂ ಕೂಡ ನಾಗೇಶ್ ಅವ್ರಿಗೆ ಹೇಳಿದೆ, ನಾನು ಜ್ವರ ಇದ್ದರೂ ಪರವಾಗಿಲ್ಲ ಬರ್ತೀನಿ ಅಂತ ಹೇಳಿ. ಯಾಕೆ ಅಂದರೆ ನನಗೆ ವಿಶೇಷವಾಗಿ ಈ ಸಮಾಜದಲ್ಲಿ ಶಿಕ್ಷಕರು ಅಂತೇಳಿದರೆ ಅತೀವವಾದಂಥ ಪ್ರೇಮ, ಕಾಳಜಿ, ಗೌರವ. ಯಾಕೆ ಅಂತೇಳಿದರೆ ನಾನೂ ಒಬ್ಬ ಸರ್ಕಾರಿ ಶಾಲೆಯಲ್ಲಿ 2 ವರ್ಷ ಶಿಕ್ಷಕನಾಗಿ ಸೇವೆ ಸಲ್ಲಿಸಿರೋದ್ರಿಂದ ಆ ಒಂದು ವೃತ್ತಿಯ ಘನತೆ ಏನು, ಅದರ ಗೌರವ ಏನು, ಅದರ ಜವಾಬ್ದಾರಿ ಏನು ಅಂಥದ್ದು ಅತಿ ಹತ್ತಿರದಿಂದ ನೋಡಿದ್ದೇನೆ. ಹಾಗಾಗಿ ಶಿಕ್ಷಕರು ಅಂದರೆ ನಮಗೆ ಎಲ್ಲಿಲ್ಲದಂಥ ಅಪಾರವಾದಂಥ ಪ್ರೇಮ ಇರೋದ್ರಿಂದ ತಾವೆಲ್ಲರೂ ಕೂಡ ಬೇರೆ ಬೇರೆ ಜಿಲ್ಲೆಗಳಿಂದ ಅನೇಕ ಶಿಕ್ಷಕ ಬಾಂಧವರು ಇಲ್ಲಿ ಬರ್ತಾ ಇರೋದ್ರಿಂದ ನಾನಿವತ್ತು ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾಗೇಶ್ ಅವರು ಹೇಳ್ತಾ ಇದ್ರು, ಅನೇಕ ಸಮಸ್ಯೆಗಳು ನಮ್ಮ ಇಲಾಖೆಗಳಲ್ಲಿದೆ ಅಂತೇಳಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ, ಶಿಕ್ಷಣ ಸಚಿವರು ಕೂಡ ಬರ್ತಾರೆ, ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ. ನಾನು ಶಿಕ್ಷಕರ ಜವಾಬ್ದಾರಿ ಮತ್ತು ಕರ್ತವ್ಯಗಳು ಅಂತ ಹೇಳಿದರು. ಆದರೆ ಶಿಕ್ಷಕರ ಜವಾಬ್ದಾರಿ ಕರ್ತವ್ಯಗಳ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ಅವ್ರ ಜವಾಬ್ದಾರಿ ಗೊತ್ತೇ ಇದೆ, ಅವರ ಕರ್ತವ್ಯಗಳು ಗೊತ್ತೇ ಇದೆ. ಹಾಗಾಗಿ ನಾನು ಒಂದೇ ಮಾತಲ್ಲಿ ಹೇಳಬೇಕಂದ್ರೆ, ಶಿಕ್ಷಕರು ಅಂದರೆ ಎಲ್ಲರೂ ಕೂಡ ಒಳ್ಳೆಯ ಶಿಕ್ಷಕರೇ. ಯಾರೂ ಕೂಡ ಇಲ್ಲಿ ನಾವು ಅದನ್ನು ವಿಂಗಡಣೆ ಮಾಡಲಿಕ್ಕಾಗಲ್ಲ. ಇವರು ಔಟ್ಸ್ಟ್ಯಾಂಡಿಂಗ್ ಶಿಕ್ಷಕರು, ಇವರು ವೆರಿ ಗುಡ್ ಶಿಕ್ಷಕರು, ಇವರು ಗುಡ್ ಶಿಕ್ಷಕರು, ಇವರು ಅವರೇಜ್ ಶಿಕ್ಷಕರು ಅಂತ ಮಾಡೋಕ್ಕಾಗಲ್ಲ. ನಾವು ಇಯರ್ಲಿ ಪರ್ಫಾರ್ಮೆನ್ಸ್ ರಿಪೋರ್ಟ್ ಬರಿಬೇಕಾದ್ರೆ ಹಾಕ್ಕೊಂಡಿರ್ತೀವಿ, ಅವರೇಜು, ಗುಡ್ಡು, ವೆರಿ ಗುಡ್ಡು, ಔಟ್ಸ್ಟ್ಯಾಂಡಿಂಗ್ ಅಂತ. ನನ್ನ ಪ್ರಕಾರ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಈ ಭಾರತ ದೇಶದ ಭಾರತದ ರತ್ನಗಳು ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಎಲ್ಲರೂ ಕೂಡ ಅಷ್ಟು ಪ್ರತಿಭೆ ಇದೆ, ಎಲ್ಲರಿಗೂ ಕೂಡ ಅಷ್ಟು ದೇಶ ಪ್ರೇಮ ಇದೆ, ಎಲ್ಲರಿಗೂ ಕೂಡ ಅಷ್ಟೇ ಸಾಮಾಜಿಕ ಕಳಕಳಿ ಇದೆ. ಹಾಗಾಗಿ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಈ ಸಮಾಜಕ್ಕೆ ಅನರ್ಘ್ಯ ರತ್ನಗಳು ಅಂತ ಹೇಳ್ತಾ, ನಿಮ್ಮಿಂದ ಈ ಸಮಾಜ ನಿಂತಿದೆ, ನಿಮ್ಮಿಂದ ಈ ದೇಶ ನಿಂತಿದೆ, ನಿಮ್ಮಿಂದ ಈ ರಾಷ್ಟ್ರ ನಿಂತಿದೆ. ಶಿಕ್ಷಕರು ನಿಜವಾದಂಥ ರಾಷ್ಟ್ರದ ರಕ್ಷಕರು. 3 ಜನ ಸೈನಿಕರು ದೇಶದ ಗಡಿಯಲ್ಲಿ ನಿಂತು ಶತ್ರುಗಳ ಜೊತೆ ಓಡಾಡಿದರೆ, ಶಿಕ್ಷಕರು ದೇಶದ ಒಳಗಡೆ ನಿಂತ್ಕೊಂಡು ದೇಶವನ್ನು ಕಟ್ಟುವ ಕೆಲಸ ಮಾಡ್ತಾರೆ. ಹಾಗಾಗಿ ಸೈನಿಕರಿಗೆ ಎಷ್ಟು ಪ್ರಾಧಾನ್ಯತೆ ಇದೆಯೋ ಶಿಕ್ಷಕರಿಗೂ ಅಷ್ಟೇ ಇದೆ, ರೈತರಿಗೂ ಅಷ್ಟೇ ಇದೆ. ಹಾಗಾಗಿ ಶಿಕ್ಷಕರು, ಸೈನಿಕರು ಮತ್ತು ಕೃಷಿಕರು, ಈ 3 ವೃತ್ತಿಗಳಿದೆಯಲ್ಲ, ಇದು ಬಹಳ ಅಮೂಲ್ಯವಾಗಿರೋಂಥ ವೃತ್ತಿ. ಅದರಲ್ಲೂ ವಿಶೇಷವಾಗಿ ಈ ದೇಶ ಕಟ್ಟುವಂಥ, ಇವತ್ತೇನಾದರೂ ನಾವೇನು ಕರಿತೀವಿ, ಹ್ಯೂಮನ್ ರಿಸೋರ್ಸ್ ಅಂತ ಕರಿತೀವಿ. ಒಂದು ದೇಶದ ಪ್ರಗತಿಯನ್ನ, ಒಂದು ದೇಶದ ಅಭಿವೃದ್ಧಿಯನ್ನ ಅಳತೆ ಮಾಡಲಿಕ್ಕೆ.